ಬಾಗಲಕೋಟೆ ಜಿಲ್ಲೆ ಸಂಗಮ ಪ್ರತಿಷ್ಠಾನ ಸಾಹಿತ್ಯ ಸಮಾವೇಶ, ಕನ್ನಡ ಲೇಖಕರ ಪರಿಷತ್ತು, ಸಾರಂಗಮಠ ಪ್ರತಿಷ್ಠಾನ ಹುನಗುಂದ ಹಾಗೂ ಎಸ್ಆರ್ಕೆ ಪ್ರತಿಷ್ಠಾನ ಇಳಕಲ್ಲ ಇವರ ಸಹಯೋಗದಲ್ಲಿ ಸಾಹಿತಿಗಳು ಮತ್ತು ಸಂಗಮ ಸಾಹಿತ್ಯ ಸಮಾವೇಶದ ಸಂಚಾಲಕರಾದ ಎಸ್ಕೆ ಕೊನೆಸಾಗರರ ಸಾರಥ್ಯದ ತಂಡದ ನೇತೃತ್ವದಲ್ಲಿ ದಿನಾಂಕ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಅಪರಾಹ್ನ ಹನ್ನೆರಡು ಗಂಟೆಗೆ ಹಮ್ಮಿಕೊಂಡ ಹನ್ನೊಂದನೇ ಆವೃತ್ತಿಯ ಸಂಗಮ ಸಾಹಿತ್ಯ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶೇಷ ಉಪನ್ಯಾಸ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವು ಹುನಗುಂದ ಪಟ್ಟಣದ ಸರಕಾರಿ ಪದವಿ ಪೂರ್ವ ಕಾಲೇಜಿನ ತರಗತಿಯ ಸಭಾಂಗಣದಲ್ಲಿ ಸಾರಂಗಮಠ ಪ್ರತಿಷ್ಠಾನದ ಅಧ್ಯಕ್ಷರಾದ ಕೆಎಂ ಸಾರಂಗಮಠರ ಅಧ್ಯಕ್ಷತೆಯಲ್ಲಿ ಹಾಗೂ ಕಾಲೇಜಿನ ಪ್ರಭಾರಿ ಪ್ರಾಚಾರ್ಯರಾದ ಎಸ್ಕೆ ಹೂಲಗೇರಿರ ಉಪಸ್ಥಿತಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಕವಿ ಮತ್ತು ವಿಮರ್ಶಕರಾದ ಡಾಕ್ಟರ್ ಮೈನುದ್ದೀನ ರೇವಡಿಗಾರರು ಹಳೆಗನ್ನಡದ ಓದು ಒಲವುವಿನುಪನ್ಯಾಸ ಪರ ಹಾಗೂ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಸದಸ್ಯರಾದ ಮಹಾದೇವ ಬಸರಕೋಡರು ಅತಿಥಿಗಳ ಪರ ಹಾಗೂ ಜಿಲ್ಲೆಯ ಅಂಜುಮನ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಎಂಆರ್ ಇದ್ದಲಗಿಯರು ವಾರ್ಷಿಕ ಸಂಗಮ ಸಾಹಿತ್ಯ ಪ್ರಶಸ್ತಿ ಸ್ವೀಕರಿಸಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸುತ್ತಾ ಮಾತನಾಡಿ, ಸಾಹಿತ್ಯ ವಲಯದಲ್ಲಿ ಕೆಲವು ವರ್ಷಗಳಿಂದ ಬಹುಶಃ ನವೋದಯ, ನವ್ಯ, ಬಂಡಾಯ ಸಾಹಿತ್ಯ ಕಾಲಘಟ್ಟದ ಉಚ್ಛ್ರಾಯ ಸ್ಥಿತಿಯ ನಂತರ ಹಳೆಗನ್ನಡ ಸಾಹಿತ್ಯವನ್ನು ಮರೆತಿದ್ದೇವೆ ಎನ್ನುವ ಭಾವನೆ ಬಂದು ಇತ್ತೀಚೆಗೆ ಚರ್ಚೆ, ಉಪನ್ಯಾಸ ಕಾರ್ಯಕ್ರಮಗಳು ನಡೆಯುತ್ತಿವೆ. ಅಂದರೆ ನಮ್ಮ ಹಳೆ ಭವ್ಯೇತಿಹಾಸ, ಪರಂಪರೆ, ಸಂಸ್ಕೃತಿ, ಕನ್ನಡ ಸಾರಸ್ವತ ಲೋಕದ ಸಾಹಿತ್ಯದ ಸತ್ವ ಹಾಗೂ ಹಿಂದಿನ ಬದುಕು ಮತ್ತು ಪ್ರಸ್ತುತ ಬದುಕಿನ ಪಥವು ಹಳೆಗನ್ನಡದೊಡಲಲ್ಲಿ ಅಡಗಿದೆ ಎಂದು ಪ್ರತಿಪಾದಿಸಿದರು. ನಂತರ ಪ್ರಸ್ತುತ ಯುವಜನಾಂಗವು ಓದುಬರಹದ ಪ್ರವೃತ್ತಿಯಿಂದ ವಿಮುಖವಾಗುತ್ತಿದ್ದು, ಆ ಬೆನ್ನಲೆಯಲ್ಲಿ ಹಿಂದೆಗಿಂತ ಪ್ರಸ್ತುತ ಸಂದರ್ಭದಲ್ಲಿ ಹೆಚ್ಚೆಚ್ಚು ಹಳೆಗನ್ನಡದ ಕಾರ್ಯಕ್ರಮಗಳು ನಡೆಯಬೇಕೆಂದು ಅಭಿಪ್ರಾಯಪಟ್ಟರು. ನಂತರ ಹಳೆಗನ್ನಡದಲ್ಲಿ ನಮ್ಮುತ್ತರ ಕರ್ನಾಟಕದ ಹೆಚ್ಚಿನ ಕವಿಗಳ ಪರಿಚಯ ಹಾಗೂ ಜನಪದ ಸಾಹಿತ್ಯ, ಕಾವ್ಯ, ಕತೆ ಸೇರಿ ಇತರೆ ಸಾಹಿತ್ಯ ಕ್ಷೇತ್ರವು ಬೆಳೆದು ಬಂದ ಹಾದಿಯನ್ನು ಪ್ರಸ್ತಾಪಿಸಿದರು. ನಂತರ ಹಳೆಗನ್ನಡ ಕಾವ್ಯದ ಪದರಚನೆ, ವಿಭಜನೆಯ ಸ್ವರೂಪವನ್ನು ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿಸಿದರು. ನಂತರ ಸಾಹಿತಿಗಳು ಎಸ್ಕೆ ಕೊನೆಸಾಗರರ ಸಾರಥ್ಯದ ತಂಡವು ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮದಿಂದ ತಾಲೂಕು, ಜಿಲ್ಲೆ, ರಾಜ್ಯದಾದ್ಯಂತ ಕವಿಗಳು ಮತ್ತು ಯುವ ಕವಿಗಳು, ಸಾಹಿತಿಗಳನ್ನು ಪರಿಚಯಿಸುವ ಮತ್ತು ನವಪೀಳಿಗೆಗೆ ಓದು ಬರಹಕ್ಕೆ ಪ್ರೋತ್ಸಾಹ ನೀಡುತ್ತಾ ಸದಾ ಸಾಹಿತ್ಯಕ ಕೃಷಿ ಚಟುವಟಿಕೆ ಮೂಲಕ ಹೊಸ ಪ್ರತಿಭೆಗಳನ್ನು ಹುಟ್ಟುಹಾಕುವ ದೆಸೆಯಲ್ಲಿ ಇಂದು ತರಗತಿಯ ಕೋಣೆಗೆ ಸಾಹಿತ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಅಭಿನಂದನೆಗಳು ವ್ಯಕ್ತವಾದವು. ನಂತರ ಕಾರ್ಯಕ್ರಮದಲ್ಲಿ ಸೂಳೆಬಾವಿ ಗ್ರಾಮದ ಶಿಕ್ಷಕರು ಮತ್ತು ಲೇಖಕರಾದ ಶಿವರುದ್ರಪ್ಪ ಮೆಣಸಿನಕಾಯಿಯವರಿಗೆ ಸಂಗಮಯುವ ಲೇಖಕ ಪ್ರಶಸ್ತಿ ಪ್ರದಾನ ಹಾಗೂ ರಾಜ್ಯೋತ್ಸವ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿ ಕುಮಾರಿ ನೇತ್ರಾಬರಗುಂಡಿರಿಗೆ ಬಹುಮಾನ ವಿತರಣೆ ಹಾಗೂ ಉಪನ್ಯಾಸಕರಿಗೆ ಸನ್ಮಾನ ಜರುಗಿತು.
ಈ ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಸಿದ್ದಲಿಂಗಪ್ಪ ಬೀಳಗಿಯರು, ಉಪನ್ಯಾಸಕರಾದ ಆಯಚ್ ನಾಯಕ, ವಿಕೆಶಸಿಮಠರು ವೇದಿಕೆ ಹಂಚಿಕೊಂಡರೆ, ಉಪತಹಶೀಲ್ದಾರರಾದ ಎಂವಿ ಸಂದಿಗ್ವಾಡ, ಹುನಗುಂದ ತಾಲೂಕಾ ಕಸಪಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಸಜ್ಜನ, ಉಪನ್ಯಾಸಕರಾದ ಡಾಕ್ಟರ್ ಮುರ್ತುಜಾ ಉಂಟಿರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾಲೇಜಿನ ಇತರೆ ಬೋಧಕ ಸಿಬ್ಬಂದಿಗಳು, ಸಾಹಿತ್ಯಾಸಕ್ತರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಅಲ್ಲದೆ ಮುಂದಣ ಹೆಜ್ಜೆಯನ್ನು ಅರಿಯಬಾರದು ಅಂತಂತ ಹೇಳಿ. ಯಾಕಂದ್ರೆ ನಮ್ಮ ಪ್ರಾಚೀನತೆ, ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ ಎಲ್ಲವೂ ಒಳಗೊಂಡಿರುವುದು ಹಳಗನ್ನಡ ಸಾಹಿತ್ಯದಲ್ಲಿ ಅಂತ ಹೇಳಿ ಕೂಡ ಇವತ್ತಿನ ಆಧುನಿಕ ಆಧುನಿಕ ಬದುಕನ್ನು ಕೂಡ ನಾವು ಹಳಗನ್ನಡ ಸಾಹಿತ್ಯದಲ್ಲಿ ಕಂಡುಕೊಳ್ಳಬಹುದು. ಕಾರಣಕ್ಕೆ ನಾವೆಲ್ಲ ಹಳಗನ್ನಡ ಸಾಹಿತ್ಯವನ್ನ ಓದುವಂತ ರೂಢಿಯನ್ನು ಹೆಚ್ಚೆಚ್ಚು ಬೆಳೆಸಿಕೊಳ್ಬೇಕಾದಂತ ಅಗತ್ಯ ಹಿಂದಿಗಿಂತಲೂ ಇವತ್ತ ಕಂಡು ಬರ್ತಾ ಇದೆ ಅಂತ ನಮ್ಮ ಪಂಪ ಒಂದು ಕಡೆ ಹೇಳ್ತಾರೆ, ಮಾನವ ಕುಲಂ ತಾನೊಂದೇ ವಲಂ ಅಂತ ಹೇಳಿ. ಆಮೇಲೆ ಕುಲಂ ಕುಲಂ ಅಂತು ಚಲಂ ಕುಲಂ ಅಣ್ಣು ಕುಲಂ ಅಭಿಮಾನ ಒಂದೇ ಕುಲಂ. ಇವನ್ನೆಲ್ಲ ಇಲ್ಲಿ ಯಾಕೆ ಕೋಟ್ ಮಾಡ್ತಾ ಇದ್ದೇನೆ ನಾನು ಅಂತಂದ್ರೆ, ಒಂದೊಂದು ವಿಚಾರಗಳ ಮೇಲೆ ಒಂದೊಂದು ಕೃತಿಯನ್ನು ನಾವು ರಚಿಸಬಹುದು. ಸಾಹಿತ್ಯ ಯಾವ ದೃಷ್ಟಿಯಿಂದಲೂ ಕಡಿಮೆ ಇಲ್ಲ ಅಂತ ಹೇಳಿ ನಾಡಿನವರು, ಕನ್ನಡ ನಾಡಿನ ವರ್ಣನೆ ಬರ್ತಾ ಇದೆ, ಜನಗಳ ವರ್ಣನೆ ಬರ್ತಾ ಇದೆ, ಯಾರು ಎಂಥವರು, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಹಳಗನ್ನಡಕ್ಕೆ ಹೋಗಬೇಕಾದಂತ ಒಂದು ಅನಿವಾರ್ಯತೆ ಇದೆ. ಅತ್ಯುಗ್ರ ಗಭೀರ ಚಿತ್ತರ್ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿ. ಗಭೀರ ಚಿತ್ತರು, ಆಮೇಲೆ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು. ಅಭ್ಯಾಸ ಮಾಡದೇ ಇದ್ರು, ಅಧ್ಯಯನ ಮಾಡದೇ ಇದ್ರೂ ಕೂಡ ಕಾವ್ಯವನ್ನ ಬರೆಯುವಂತಹ ಶಕ್ತಿಯನ್ನ ಪಡೆದಂತವರು ಅಂತ ಹೇಳಿ ಬೇಕಾದಷ್ಟು ಉದಾಹರಣೆಗಳನ್ನು ನಮ್ಮ ಹಿಂದಿನ ಬಂದಂತಹ ಜಾನಪದ ಸಾಹಿತ್ಯವನ್ನು ಗಮನಿಸಿದರೆ ಕಥೆ ಇರಬಹುದು, ಕಾವ್ಯ ಇರಬಹುದು, ಅವರೆಲ್ಲ ಯಾವುದೋ ಡಿಗ್ರಿ ಒಳಗ ಎಂತೆಂಥ ಉತ್ಕೃಷ್ಟವಾದಂತಹ ಜಾನಪದ ಸಾಹಿತ್ಯ ನಮ್ಮಲ್ಲಿ ಬೆಳೆದುಕೊಂಡು ಬಂದಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಹಾಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಅಂತ ಹೇಳಿ ನಾವು ಕನ್ನಡಿಗರು ಹೆಂಗಂತಂದ್ರ ಒಳ್ಳೆಯವರಿಗೆ ಒಳ್ಳೆಯವರು, ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧೆಗೆ ಕಲಿಯುವುದು ವಿಪರೀತನ್ ಅಂತ ಹೇಳಿ. ಹೀಗೆ ಇವೆಲ್ಲ ವಿಚಾರಗಳು ನಮ್ಮ ಪ್ರಾಚೀನ ಪರಂಪರೆ ಅರ್ಥ ಆಗಬೇಕು ಅಂತಂದ್ರೆ ನಾವು ಹಳಗನ್ನಡ ಸಾಹಿತ್ಯವನ್ನ ಓದುವಂತ ಅಗತ್ಯ ಬಗ್ಗೆ ಆರಂಭವಾಗ್ತದೆ. ಅದಕ್ಕೆ ಅರ್ಥಪೂರ್ಣವಾಗಿ ನಾವು ಪದಗಳನ್ನ ವಿಂಗಡಣೆ ಮಾಡುವುದನ್ನ ಮೊದಲ ಕಲಿತುಕೊಳ್ಳಬೇಕು ಅಂತ ಹೇಳಿ ಒಂದು ಆಧುನಿಕ ಹೆಸರನ್ನ ತಾರಾಬಾಯಿ ತೇರದಾಳ. ತಾರಾಬಾಯಿ ಒಬ್ಬ ಸ್ತ್ರೀಯ ಹೆಸರು, ತೇರದಾಳ ಅವಳ ಅಡ್ರೆಸ್ ಒಂದು ಕಡೆ ಮಾಡಿ ಬಾಯಿಯನ್ನ ತೇರ್ದಾಳ ಕಡೆ ಸೇರಿಸಿಬಿಟ್ರೆ ಏನಾಗ್ತದೆ? ನಮ್ಮ ಕನ್ನಡ ಅಕ್ಷರ ಅದು ಹೇಗೆ ಆಗಿದೆ ಒಂದು ಅಕ್ಷರ ಅಂತಂದ್ರೆ ವ್ಯಂಜನ ಪ್ಲಸ್ ಸ್ವರ ಒಂದು ಅಕ್ಷರ ಆಗಿದೆ. ಮೊದಲಿನ ನಾವು ಗಮನಿಸಬೇಕು. ನಾವು ಯಾವ ಕನ್ನಡದ ಲಿಪಿ ಅಕ್ಷರ ಸ್ವತಂತ್ರ ಅಕ್ಷರ ಅಲ್ಲದು, ವ್ಯಂಜನ ಅಧಿ ಸ್ವರ. ಉದಾಹರಣೆಗೆ ಕ ವ್ಯಂಜನ ಅಧಿ ಅ ಕ, ಕ ವ್ಯಂಜನ ಅಧಿ ಆ ಕ, ಕ ವ್ಯಂಜನ ಅಧಿ ಇ ಸಣ್ಣ ಇ ಕಿ, ಕ ವ್ಯಂಜನ ಅಧಿ ಈ ಕಿ ಆಗ್ತದೆ. ಏನ್ ಸರ್ ಎಂಟನೇ ಪದ್ಯನ ಹೇಳ್ಬೇಕಂತ ಮಾಡಿದ್ದೆ, ಯಾಕಂದ್ರೆ ಅದರಲ್ಲಿ ಬಹಳ ಸಾಹಿತ್ಯ ಲೋಕ ಪುಟ್ಟದಂತೆ ನೀಲಿರಾಗಂ ಅಂತ ಹೇಳಿ ಅದರಲ್ಲಿ ಬಹಳಷ್ಟು ಪದ್ಯಗಳನ್ನು ಒಡೆದು ಓದ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಪದ್ಯವನ್ನು ನಿಮ್ಗೆ ಹೇಳ್ತಾ ಇದ್ದೇನೆ. ಪತ್ತು ಬಿಡದೆ ಇರ್ದನೆ, ವಿದ್ಯಾರ್ಥಿಗಳ ಕಷ್ಟ ಬಿಡದೆ ಇರ್ದನೆ. ಇಲ್ಲಿ ಈ ಇಲ್ಲಿಲ್ಲೇ ನಾ ಈ ಉಚ್ಚಾರ ಮಾಡಿ ಓದ್ಲಿಕ್ಕೆ ಇಲ್ಲಿ ಕವಿಯ ಅಂತಂದ್ರೆ ಕಷ್ಟಕ್ಕಿಲ್ಲದವರಿಗೂ ಅರ್ಥ ಆಗಲಿ ಅಂತ ಹೇಳಿ ಬಿಡದಿರ್ತಾನೆ ಅಂತ ಈ ಶಬ್ದ. ಪತ್ತು ಬಿಡದೆ ಇರ್ತಾನೆ, ದಿಯದ ದಿಯನ್ನ ನಾನು ಒಡೆದು ಓದ್ತಾ ಇದ್ದೇನೆ ಇಲ್ಲಿ. ದ ವ್ಯಂಜನ ಅಧಿಕ ಈ ದಿ, ಪತ್ತು ಬಿಡದೆ ಇರ್ತಾನೆ. ದಿಯಲ್ಲಿ ಏನಿದೆ? ಈ ಇದೆ. ಅದಕ್ಕೆ ಅದನ್ನು ಸ್ಪಷ್ಟವಾಗಿ ಈ ಉಚ್ಚಾರ ಮಾಡಬೇಕು, ಓದ್ಬಿಡ್ಬೇಕು. ಅಂದ್ರೆ ಓದ್ಲಿಕ್ಕೂ ಕೂಡ ತೊಡ ಬಡ್ರ ಅಂತ ಅನ್ಸೋದಿಲ್ಲ ಅಂತ ಹೇಳಿ ಆಗ್ತದೆ. ಆಮೇಲೆ ಅರ್ಥ ಮಾಡಿಕೊಳ್ಳಿಕ್ಕೂ ಕೂಡ. ಪತ್ತಿದ ಸಂಧ್ಯಾನುರಾಗಮಂ ಮನದಳಿಪಿಂ, ಇಲ್ಲಿ ಬರುವಂತ ಶಬ್ದ ಮನದಳಿಪಿಂ. ಈಗ ಅದನ್ನ ಒಡೆದು ಹೋಗ್ತೇನೆ ನೋಡಿ, ಹಂಗೆ ಮನದ ಅಳಿಪಿಂ, ಎರಡು ಶಬ್ದಗಳು. ಮನದಳಿಪಿಂ ಅಲ್ಲಿ ಒಂದೇ ಶಬ್ದದ, ಅದರಲ್ಲಿ ಎಷ್ಟು ಎರಡು ಶಬ್ದಗಳು ಕೂಡಿ ಒಂದು ಶಬ್ದ ಆಗ್ಯದ. ಮನದ ವ್ಯಂಜನ ಮಾಡ್ಬೇಕು ಅದನ್ನ. ದದಲ್ಲಿ ಏನಿದೆ? ಎಸ್. ಅಳಿಪಿಂ, ನಾ ಅ ಅನ್ನ ಇಲ್ಲಿ ಸ್ಪಷ್ಟವಾಗಿ ಉಚ್ಚರಿಸ್ತಾ ಇದ್ದೇನೆ, ಆದ್ರೆ ಇಲ್ಲಿ ಪದ್ಯದಲ್ಲಿ ಅ ಇಲ್ಲ, ಪದ್ಯದಲ್ಲಿ ಅ ಇಲ್ಲ. ಸ್ಪಷ್ಟವಾಗಿ ಯಾಕೆ ಉಚ್ಚರಿಸ್ತಾ ಇದ್ದೇನೆ ನಾನು ಅಂತಂದ್ರೆ ಓದಲಿಕ್ಕೆ ಸುಲಭ, ಅರ್ಥ ಮಾಡಿಕೊಳ್ಳಿಕ್ಕೂ ಸುಲಭ.
ಇಂತಹದೊಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ನಮ್ಮ ಭಾಗದ ಎಲ್ಲ ಸಾಹಿತ್ಯಾಸಕ್ತರನ್ನ ಒಂದೆಡೆ ಸೇರಿಸಿ ಸಾಹಿತ್ಯದಲ್ಲಿ ಒಂದಷ್ಟು ಸಾಧನೆ ಮಾಡಿದಂಥ ಸಾಧಕರನ್ನ ನಿರಂತರವಾಗಿ ಗುರುತಿಸ್ತಾ ನಮ್ಮ ಭಾಗಕ್ಕೆ ಸೀಮಿತ ಅಲ್ಲದೆ ಇಡೀ ರಾಜ್ಯದ ತುಂಬ ಬೇರೆ ಬೇರೆ ಅರ್ಥಪೂರ್ಣವಾದ ಬೇರೆ ಬೇರೆ ಗಣ್ಯರನ್ನ ಕರೆಸಿ ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇರೋದು ನಮಗೆಲ್ಲ ಸಂತೋಷದ ಸಂಗತಿ. ಆಗ್ಲಿಕ್ಕೆ ಕೊನೆಸಾಗರ ಸರ್ ಸೇರಿದಂತೆ ಅವರೆಲ್ಲ ತಂಡ ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿರೋದು ಬಹಳ ಸಂತೋಷ. ಬಹುಶಃ ಎಲ್ಲ ಲೇಖಕರನ್ನ ಅದು ಗುರುತಿಸಿ ಸನ್ಮಾನಿಸಿದೆ. ಆ ಸನ್ಮಾನ ಹೆಸರಲ್ಲಿ ನಾನು ಕೂಡ ಒಬ್ಬನು. ಹಾಗಾಗಿ ಇವತ್ತ ನಾವು ಒಂದಷ್ಟು ಎತ್ತರಕ್ಕೆ ಬೆಳೆದೀವಿ ಅಂತಂದ್ರೆ ಅದರಲ್ಲಿ ಕೊನೆಸಾಗರ ಸರ್ ಸೇರಿದಂತೆ ಅವರ ಸಂಗಮ ಪ್ರತಿಷ್ಠಾನದ ಕೆಲಸ ಬಹಳಷ್ಟು ದೊಡ್ಡದು. ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ಬೆನ್ನು ತಟ್ಟಿ ಬೆಳೆಸ್ತಾ ಇರೋದಕ್ಕೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾವೆಲ್ಲ ಮತ್ತೆ ಹಳೆಗನ್ನಡದತ್ತ ಆ ಮಹಾನ್ ಕಾವ್ಯಗಳತ್ತ ಗಮನ ಹರಿಸಬೇಕಿದೆ. ಆ ದಿಸೆಯಲ್ಲಿ ಒಂದಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನ, ಈ ರೀತಿಯ ಉಪನ್ಯಾಸಗಳನ್ನ ಹಮ್ಮಿಕೊಳ್ಳೋದು ಬಹಳ ಇವತ್ತಿನ ಪರಿಸ್ಥಿತಿಯಲ್ಲಿ ಬಹಳ ಅಗತ್ಯವಾಗಿದೆ. ಅಂತಹ ಒಂದು ಹಿನ್ನೆಲೆಯಲ್ಲಿ ಬಹಳ ಅರ್ಥಪೂರ್ಣವಾದ ಉಪನ್ಯಾಸವನ್ನ ನಾವು ನೀಡಿದ್ರು, ಸರ್ ನೀಡಿದರು. ಹಾಗಾಗಿ ಬಹುಶಃ ನಮ್ಮ ನೆಲ ಇರೋದೇ ಹಳೆಗನ್ನಡ ಸಾಹಿತ್ಯದಲ್ಲಿ ರಾವಣನ ಒಂದು ಮನಪರಿವರ್ತನೆ ಬಹುಶಃ ಬಹಳ ನೆಲೆಗಟ್ಟುಗಳಿಂದ ಸಾಹಿತ್ಯದ ಒಂದು ಎಲ್ಲ ಆಯಾಮಗಳಲ್ಲಿ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸಲಾಗಿದೆ. ನಾಟಕದಲ್ಲಿ ಇದ್ದು ಅವನ್ನೆಲ್ಲ ಮರೆತು ನಾವೆಲ್ಲೋ ನಮ್ಮ ಸಂಸ್ಕೃತಿಯಿಂದ ನಮ್ಮ ಸಾಹಿತ್ಯದಿಂದ ವಿಮುಖರಾಗ್ತಾ ಇದ್ದೀವಿ. ಆ ರೀತಿ ಆಗ ಆಗ್ಬಾರ್ದು. ಆಧುನಿಕತೆಯನ್ನ ನಾವು ಅಳವಡಿಸ್ಕೋಬೇಕು ಅಳವಡಿಸ್ಕೋಬೇಕಾದ ಮುಂದಿನ ಹೆಜ್ಜೆಯನ್ನ ಅರಿತು ನಾವು ಮುಂದಿನ ಹೆಜ್ಜೆಯನ್ನ ಇಡಬೇಕಾಗಿದ್ದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ಆಹಾರವನ್ನ ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾವು ಒಂದಷ್ಟು ಸಾಹಿತ್ಯದ ಒಲವನ್ನ ಬೆಳೆಸ್ಕೊಳ್ಳುತ್ತಾ, ಓದುವ ಹವ್ಯಾಸವನ್ನ ಬೆಳೆಸ್ಕೊಳ್ಳುತ್ತಾ, ಇಂತಹ ಅರ್ಥಪೂರ್ಣ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಅವುಗಳನ್ನೆಲ್ಲ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳುವಂತ ಪ್ರಯತ್ನ ಇವತ್ತಿನ ವಿಶೇಷವಾಗಿ ಯುವ ಜನಾಂಗ ಮಾಡಬೇಕಿದೆ ಅನ್ನುವಂತ ಭಾವನೆ ನಾನು ವ್ಯಕ್ತಪಡಿಸುತ್ತಾ, ಬಹುಶಃ ನಾನು.
ಅಲ್ಲಿ ತಲ್ಲೀನತೆ ಇರಬೇಕು, ತಲ್ಲೀನತೆ ಇರಬೇಕು. ಕೇವಲ ನಾಮಕವಾಸ್ತೆ ಓದಬಾರ್ದು. ನಾನು ಯಾಕೆ ನೀವು ವಿದ್ಯಾರ್ಥಿಗಳಿದ್ದೀರಿ ಅನ್ನೋದನ್ನ ಓದ್ತೀನಿ ಅಂತ ಓದಬಾರ್ದು. ಓದುವುದಕ್ಕಿಂತ ಅಧ್ಯಯನ ಮಾಡಬೇಕು. ಕೆಲವು ಓದುವ ಪುಸ್ತಕ ಇರ್ತಾವೆ, ಓದ್ಬಿಡ್ಬೇಕು, ಓದ್ ಸೈಡ್ ಇಟ್ಬಿಡ್ಬೇಕು, ಕೊಟ್ಬಿಡ್ಬೇಕು. ಆದರೆ ಕೊಂಡು ಅಧ್ಯಯನ ಮಾಡಬೇಕು, ಅದರಲ್ಲಿ ಲೀನರಾಗಬೇಕು, ಅದರಲ್ಲಿ ಏನೈತೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಆವಾಗ ನಾವು ನಿಜವಾದ ವಿದ್ಯಾರ್ಥಿಗಳಾಗ್ತೀವಿ. ಕೇವಲ ತುಳಿಸಿದ ಕೂಡಲೇ ಕರ್ಕೊಂಡು ಕರೆಕೊಂಡು ಕೂಡಲೇ ತುಳಿಸ್ಬಿಟ್ಟು ಬಿಡೋದನ್ನ ಅಂತಲ್ಲ, ನೀವು ಆಳವಾಗಿ ಅಭ್ಯಾಸ ಮಾಡಬೇಕಾಗುತ್ತೆ, ಅದನ್ನು ನೀವು ಮಾಡಬೇಕು. ಯಾಕೆ ವಿದ್ಯಾರ್ಥಿಗಳು ಓದ್ತಿರ್ತಾರೆ, ಆ ಕಡೆ ನೋಡೋದು, ಯಾರು ಕೂಡ ಮಾತಾಡೋದು, ಮ್ಯಾಲೆ ನೋಡೋದು, ಏನಾರ ಇವೆಲ್ಲ ಬಿಟ್ಬಿಡ್ಬೇಕು. ಹೆಂಗಿರ್ಬೇಕಂತಂದ್ರೆ ಹಿರಿಯರೊಂದು ಮಾತು ಹೇಳ್ತಿದ್ರು, ಅವ್ನು ಹೇಳ್ ಊಟ ಮಾಡಿ ಎಲ್ಲ ಕೇವಲ ನಾಮಕಾವಸ್ಥೆ ಓದೋದ್ರಿಂದ ಯಾವುದೂ ಲಾಭ ಇಲ್ಲ. ಅದ್ರ ಜೊತೆ ಜೊತೆಗೆ ನಿಮ್ಗೆ ಹೇಳೋದು, ನಿಮ್ಮ ಪಠ್ಯಪುಸ್ತಕ ಓದ್ರಿ, ಅಭ್ಯಾಸ ಸಾಹಿತ್ಯವನ್ನು ಅಭ್ಯಾಸ ಮಾಡಿ ನಿಮ್ಮ ಒಂದು ಟೈಮ್ ಟೇಬಲ್ ಮಾಡಿಕೊಂಡು ನಿಮ್ಗೆ ಅನಿಸ್ಬೋದು ಬಹಳ ಲಾಭ. ಏನು ನಮ್ಗೆ ಯಾವುದೇ ಸಮಯದಲ್ಲಿ ನಮ್ಮ ಜೀವನದಲ್ಲಿ ಆಗಲಿ, ವಿದ್ಯಾರ್ಥಿ ಜೀವನದಲ್ಲಾಗಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ನೀವು ಅದನ್ನು ಸುಲಭವಾಗಿ ಪರಿಹರಿಸ್ಕೊಳ್ಬೋದು. ನಿಮಗೆ ಅವು ಸೊಲ್ಯೂಷನ್ಸ್ ಕೊಡಬಹುದು. ಬದುಕಿನ ಅರ್ಥ ಹೇಳಿಕೊಟ್ಟದ್ದು ವಿಜಯಮಾತ ಶಾಸಕರು, ಇದನ್ನೇ ಕಟ್ಟಿಕೊಟ್ಟದ್ದು ಬಸವೇಶ್ವರ ಸಂಘ ಬಾಗಲಕೋಟೆ. ಮರಿತೇನಂದ್ರೆ ಮರೆಯಲಿ ಹೆಂಗೆ, ಇವೆರಡು ಸಂಘ. ನಮಸ್ಕಾರ.